Hi friends, welcome to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಬೆಳಗ್ಗೆ ಅಂದರೆ ಇವಾಗ ಟೈಮ್ ಬಂದು ಆರು ಗಂಟೆ, ಆರು ಗಂಟೆಗೆ ಎದ್ದಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ನ ರೆಡಿ ಮಾಡಬೇಕು. ಹಸ್ಬೆಂಡ್ಗೆ ಇವತ್ತು ಆಫೀಸ್ ಇರೋದ್ರಿಂದ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಬೇಕು. ನಿನ್ನೆ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ದೇವಸ್ಥಾನಕ್ಕೆ ಹೋಗೋದಿತ್ತಲ್ಲ, ಹಾಗಾಗಿ ಅಲ್ಲೇ ಹೋಗಿ ಬರೋಷ್ಟರಲ್ಲೇ ಸ್ವಲ್ಪ ಟಯರ್ಡ್ ಆದಂಗೆ ಅನಿಸ್ತು. ಹಾಗಾಗಿ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಅದಕ್ಕೋಸ್ಕರ ಇವತ್ತಾದರೂ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಕಾಯಿ ಒಬ್ಬಟ್ಟು ಮಾಡಿರಲಿಲ್ಲ, ಹಾಗಾಗಿ ಸ್ವೀಟ್ಗೆ ಅಂತ ಹೇಳ್ಬಿಟ್ಟು ಕಾಯಿ ಒಬ್ಬಟ್ಟು ಮಾಡಿಬಿಟ್ಟು ಕಡಲೆಕಾಳು ಬಟಾಣಿನ ನೈಟೇ ನೆನೆಯೋಕ್ಕಿದ್ದೆ, ಅದ್ರದ್ದು kurma ಮಾಡಿಬಿಟ್ಟು ಹಾಗೆ ಘೀ ರೈಸ್ ಮಾಡಿಬಿಡೋಣ ಅಂತ. ಗ್ರೇ ಕಾಳು ಗೊಜ್ಜು ಥರನೂ ಆಗುತ್ತೆ, ಘೀ ರೈಸ್ಗೆ kurma ಥರನೂ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಯಾವ ರೀತಿ ಮಾಡ್ತೀನಿ ಅಂತ ಕಾಳು ಗ್ರೇವಿದು ರೆಸಿಪಿನ ಶೇರ್ ಮಾಡ್ತೀನಿ. ಒಂದು ಸಲ ಹೋಗಿ ವಿಸಿಟ್ ಮಾಡಿ. ಇವಾಗ ಫಟಫಟ ಅಂತ ಕಾಯಿ ಒಬ್ಬಟ್ಟಿಗೆ ಎಲ್ಲ ರೆಡಿ ಮಾಡಬೇಕು. ಕಾಯಿ ಒಬ್ಬಟ್ಟೇನು ಬೇಗ ಆಗಿಬಿಡುತ್ತೆ. ಬೇಳೆ ಒಬ್ಬಟ್ಟಾದರೆ ಸ್ವಲ್ಪ ಬೇಯಿಸೋದು, ಅದು ತಣ್ಣಗಾಗೋವರೆಗೂ ವೆಯ್ಟ್ ಮಾಡಬೇಕು. ಹಾಗೆ ರುಬ್ಬೋದೇ ಒಂದು ದೊಡ್ಡ ಕ ಟಾಸ್ಕ್. ಕಾಯಿ ಒಬ್ಬಟ್ಟಾಗಲ್ಲ, ವಿತಿನ್ ಫೈವ್ ಟು ಟೆನ್ ಮಿನಿಟ್ಸಲ್ಲೇ ಉಂಡ ರೆಡಿ ಆಗಿಬಿಡುತ್ತೆ. ಇನ್ನು ಕಂಕಣ ಒಂದು ಟೂ ಅವರ್ಸ್ ಆದ್ರೂ ನೆನಿಬೇಕು, ಮ್ಯಾರಿನೇಟ್ ಆಗಬೇಕು ಅಷ್ಟೇ. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಇವಾಗ ಫಸ್ಟು ಬೆಲ್ಲನ ನೋಡಿಕೊಂಡು ನನಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು. ತುಂಬ ಸ್ವೀಟ್ ಆದರೂ ತಿನ್ನೋಕ್ಕಾಗಲ್ಲ, ಸ್ವೀಟ್ ಕಡಿಮೆ ಆದರೆ ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಬೋದು. ಹಾಗಾಗಿ ನಾನು ಫಸ್ಟು ಬೆಲ್ಲ ಕರ್ಗಕ್ಕೆ ಇಟ್ಟಿದ್ದೀನಿ. ಅದನ್ನು ಕ ಗಲೀಜೆಲ್ಲ ಇರುತ್ತಲ್ಲ, ಕಲ್ಲು ಮಣ್ಣು, ಹಾಗಾಗಿ ಸೋಸ್ಕೊಳ್ಳೋಕ್ಕೆ ಅಂತೇಳ್ಬಿಟ್ಟು ಫಸ್ಟು ಬೆಲ್ಲನ ಕರ್ಗಕ್ಕೆ ಇಟ್ಟಿದ್ದೀನಿ. ಹಾಗೆ ಕಾಯಿನೂ ಸಹ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ತುರಿದ್ಬಿಟ್ಟು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಒಂದೆರಡು ರೌಂಡ್ ಆಡಿಸ್ಕೊಂಡಿದ್ದೀನಿ. ಹಾಗೆ ಕಣ್ಕನೂ ಸಹ ಕಲಸಿಟ್ಟಿದ್ದೀನಿ. ಇವಾಗ ಕುರ್ಮಾಗೆ ಅಂದರೆ ಕಡಲೆಕಾಳು ಪಲ್ಯಕ್ಕೆ ಇವಾಗ ಬಟಾಣಿ ಕಡಲೆಕಾಳು ನೈಟೇ ನೆನೆಸಿಟ್ಟಿರೋದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಬದನೆಕಾಯಿ, ಆಲೂಗೆಡ್ಡೆ, ಹಾಗೆ ಬಾಳೆಕಾಯಿನ ಹಾಕ್ತಿದ್ದೀನಿ. ಬಾಳೆಕಾಯಿ ಹಾಕೋದ್ರಿಂದ kurma ಸಕ್ಕತ್ತಾಗಿರುತ್ತೆ. ನಾನಿಲ್ಲಿ ವೆಜ್ ಮಾಡ್ತಿರೋದ್ರಿಂದ ಇಷ್ಟೇ ಮಾಡ್ತಿದ್ದೀನಿ. ಅದೇ ನೀವೇನಾದರೂ ನಾನ್ ವೆಜ್ ಮಾಡ್ತಿದ್ದೀರಾ ಅಂದರೆ ಬೋಟಿ ಬರುತ್ತಲ್ಲ, ಮಟನ್ ಬೋಟಿ, ಅದನ್ನು ಸೇಮ್ ಇದೇ ರೀತಿಯೇ ಹಾಕ್ಕೊಂಡು ಮಾಡಿದ್ರೆ ಟೇಸ್ಟ್ ಸಕ್ಕತ್ತಾಗಿರುತ್ತೆ. ಇವಾಗ ಬಾಳೆಕಾಯಿನ ಹಾಕ್ಬಿಟ್ಟು ಬರೀ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಕಾಳಿಗೆಲ್ಲ ಉಪ್ಪು ಹಿಡಿಬೇಕಲ್ಲ, ಹಾಗಾಗಿ ಉಪ್ಪನ್ನ ಹಾಕ್ಕೊತಿದ್ದೀನಿ. ನೀರು ಇಲ್ಲಿ ಸ್ವಲ್ಪನೇ ಹಾಕ್ಕೊತಿರೋದು, ಯಾಕಂದರೆ ಜಾಸ್ತಿ ನೀರು ಅನಿಸ್ಬಿಟ್ರೆ ನೀಟಾಗಿ ಜಾ ಗ್ರೇವಿ ತೆಳ್ಳಗಾಗ್ಬಿಡುತ್ತೆ. ಹಾಗಾಗಿ ಇವಾಗ ಬೆಲ್ಲ ಕರಗಿದೆ, ಇವಾಗ ಸೋಸ್ಕೋಬೇಕು. ಇವಾಗ ಸೋಸ್ಕೊಂಡಿದ್ದಾದಮೇಲೆ ಇದಕ್ಕೆ ಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಂದರೆ ರೆಡಿ ಆಗಿಬಿಡುತ್ತೆ. ಇವಾಗ ಕುರ್ಮಕ್ಕೆ ಮಸಾಲ ರೆಡಿ ಮಾಡ್ಕೊತಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ, ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ಅರ್ಧ ಇಂಚ್ ಆಗೋಷ್ಟು ಶುಂಠಿ, ಒಂದು ಟೊಮೊಟೊ, ಒಂದು ಸ್ವಲ್ಪ ಕೊತ್ತಂಬರಿ, ಹಾಗೆ ನಿಮಗೆ ಚಕ್ಕೆ, ಲವಂಗ ಇಷ್ಟನ್ನು ಹಾಕ್ಕೊಂಡು ಒಂದು ಈರುಳ್ಳಿನ ಹಾಕ್ಕೊಂಡು ರುಬ್ಕೋಬೇಕು. ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ, ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಸಾಸಿವೆ ಸ್ವಲ್ಪ ಚಿಟಪಟ ಅಂತಿದ್ದಂಗೆ ಇವಾಗ ಈರುಳ್ಳಿ ಕರಿಬೇವನ್ನ ಹಾಕ್ಕೊತಿದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ಇವಾಗ ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗ್ತಿದ್ದಂಗೆ ನಾನಿಲ್ಲಿ ಸ್ವಲ್ಪ ಕಾಯಿನ ಹಾಕ್ಕೊತಿದ್ದೀನಿ. ಇವಾಗ್ಲೂ ಕಾಯಿ ಹಾಕ್ಕೊಂತು ಅಂದರೆ ಅದು ಟೇಸ್ಟು ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ರುಬ್ಬಕ್ಕೆ ಹಾಕಿದ್ದೀನಿ, ಮಾ ಇವಾಗೇನು ಬೇಡ ಅಂದ್ಕೊಳಕ್ಕೆ ಹೋಗ್ಬಿಡಿ, ಹಾಕಿ ಸಖತ್ತಾಗಿರುತ್ತೆ ಟೇಸ್ಟ್. ತುಂಬ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಿಡಿ, ಒಂದು ಟೂ ಟು ತ್ರೀ ಸ್ಪೂನ್ಸ್ ಹಾಕ್ಕೊಳ್ಳಿ ಸಾಕು. ಮಧ್ಯದಲ್ಲಿ ಸಿಗ್ತಿರುತ್ತಲ್ಲ, ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಕಾಯಿ ಹಾಕ್ಕೊಂಡು ಫ್ರೈ ಮಾಡಿದ್ದಾದಮೇಲೆ ಇವಾಗ ಒಂದು ಸ್ಪೂನ್ ಆಗೋಷ್ಟು ನಾನಿಲ್ಲಿ ಸಾಂಬಾರು ಪೌಡರ್ ಹಾಕ್ಕೊತಿದ್ದೀನಿ. ಸಾಂಬಾರು ಪೌಡರ್ ಹಾಗೆ ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕ್ಕೊತಿದ್ದೀನಿ. ನಿಮ್ಮ ಮನೇಲಿ ಸಾಂಬಾರು ಪೌಡರ್ ಇಲ್ಲ ಅಂದರೆ ಧನಿಯಾ ಪೌಡರ್ ಮತ್ತು ಚಿಲ್ಲಿ ಪೌಡರ್ನ ಹಾಕ್ಕೊಳ್ಳಿ. ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ನಿಮಿಷ ಹುರ್ಕೊಂಡೆ. ಇವಾಗ ಬೇಯಿಸಿಟ್ಕೊಂಡಿದ್ನಲ್ಲ ಬಟಾಣಿ, ಕಡಲೆಕಾಳು ಮತ್ತು ಆಲೂಗೆಡ್ಡೆ, ಬದನೆಕಾಯಿ, ಬಾಳೆಕಾಯಿ ಎಲ್ಲ ಅದನ್ನು ಹಾಕ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಆ ಮಸಾಲ ಪೌಡರ್ ಎಲ್ಲ ಹಿಡ್ಕೋಬೇಕು ಕಾಳಿಗೆ, ಅದಕ್ಕೋಸ್ಕರ ಇವಾಗ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಇವಾಗ ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲ ಅದನ್ನು ಹಾಕ್ಕೊತಿದ್ದೀನಿ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪನ್ನ ನೋಡ್ಕೋಬೇಕು. ಉಪ್ಪೇನಾದರೂ ಕಡಿಮೆ ಅನಿಸ್ತು ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ತಿನ್ನೋಕ್ಕಾಗಲ್ಲ. ಹಾಗಾಗಿ ಇವಾಗ ಮಸಾಲಾನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ನೀರು ಬೇಕು ಅನಿಸ್ತು, ಹಾಗಾಗಿ ಮಿಕ್ಸಿ ಜಾರಲ್ಲೇ ಸ್ವಲ್ಪ ನೀರು ಹಾಕ್ಬಿಟ್ಟು ಇವಾಗ ಅದನ್ನು ಸಹ ಹಾಕ್ಕೊಂಡು ಒಂದು ಐದು ನಿಮಿಷ ಕುದಿಸ್ಕೊಂತು ಅಂದರೆ ಸೂಪರ್ ಟೇಸ್ಟಿಯಾಗಿರುವಂಥ ಕಾಳುಗೊಜ್ಜು ರೆಡಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂತು ಅಂದರೆ ಇನ್ನೂ ಸಖತ್ತಾಗಿರುತ್ತೆ ಟೇಸ್ಟ್. ಒಂದು ಸಲ ಈ ರೀತಿಯಲ್ಲಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಟೇಸ್ಟ್ ಯಾವ ರೀತಿ ಇರುತ್ತೆ ಅಂತ. ಬೋಟಿ ಹಾಕ್ಕೊಂಡ್ರೂ ಇನ್ನೂ ಸಖತ್ತಾಗಿರುತ್ತೆ. ಇದನ್ನು ಒಂದು ಸೈಡ್ ಬೇಯೋಕೆ ಇಟ್ಬಿಟ್ಟು ಇನ್ನೊಂದು ಸೈಡು ನಾನು ಗೀ ರೈಸ್ನ ಮಾಡ್ತಿದ್ದೀನಿ. ಗೀ ರೈಸು ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಕುರ್ಮಾ ಮಾಡಿಕೊಂಡು ಗೀ ರೈಸ್ ಮಾಡಿಕೊಂಡು ಸಖತ್ ಅಂದರೆ ಸಖತ್ತಾಗಿರುತ್ತೆ. ಇವಾಗ ಗೀ ರೈಸ್ಗೆ ಒಗ್ಗರಣೆ ಹಾಕ್ತಿದ್ದೀನಿ. ಗೀ ರೈಸು ಸಿಂಪಲಾಗೆ ಮಾಡೋದು, ವಿತಿನ್ ಫೈವ್ ಮಿನಿಟ್ಸಲ್ಲೇ ಆಗಿಬಿಡುತ್ತೆ. ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ ಗೀ ರೈಸ್ ಮಾಡ್ಕೊಳ್ಳೋಕ್ಕೆ. ಗೀ ರೈಸ್ ಮಾಡ್ಕೊಂಬಿಡ್ತು ಅಂದರೆ ಆಮೇಲೆ ಒಬ್ಬಟ್ಟು ತೊಟ್ಕೊಳ್ಳೋಕ್ಕೆ ಕರೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ಗೀ ರೈಸ್ನ ಮಾಡ್ತಿದ್ದೀನಿ. ಗೀ ರೈಸ್ ಏನು ಗೀ ರೈಸ್ಗೆ ಸಿಂಪಲಾಗಿ ಸ್ವಲ್ಪ ತುಪ್ಪ ಹಾಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ಪೈಸಸ್, ಹೋಲ್ ಮಸಾಲ ಸ್ಪೈಸಸ್ ಹಾಕ್ಕೊಂಡು ಒಂದು ಅರ್ಧ ಈರುಳ್ಳಿ, ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಲು, ಮೊಸರು, ತೆಂಗಿನಕಾಯಿ ಹಾಲು ಇಷ್ಟನ್ನು ಹಾಕ್ಕೊಂಡು ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ರೆ ಕೊತ್ತಂಬರಿ ಪುದೀನ ಹಾಕ್ಕೊಂತು ಅಂದರೆ ಸೂಪರ್ ಟೇಸ್ಟಿಯಾಗಿರುವಂಥ ಗೀ ರೈಸ್ ರೆಡಿ ಆಗುತ್ತೆ. ಈ ಗೀ ರೈಸ್ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಇವಾಗೇನು ರೆಸಿಪಿನ ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ಸ್ವಲ್ಪ ಘಾಟ್ ಅನಿಸ್ತು, ಹಾಗಾಗಿ ಸೀನ್ ಬರ್ತಿದೆ. ಇವಾಗ ಅಕ್ಕಿನ ಹಾಕಿ ಚೆನ್ನಾಗಿ ಹುರ್ಕೊತಿದ್ದೀನಿ. ಅಕ್ಕಿನ ಹಾಕಿ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಕಾಯಿ ಹಾಲನ್ನ ನಾನು ಫಸ್ಟೇ ತೆಗೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ಬಿಟ್ಟು ಇವಾಗ ಒನ್ ಇಷ್ಟು ಟು ರೇಷಿಯೋದಲ್ಲಿ ನೀರನ್ನ ಹಾಕ್ಕೊತಿದ್ದೀನಿ. ಇವಾಗ ಆ ಸೈಡು ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಇನ್ನೊಂದು ಸೈಡು ನಾನು ಒಬ್ಬಟ್ಟಿಗೆ ಹಂಚನ್ನ ಕಾಯೋಕೆ ಇಟ್ಟಿದ್ದೀನಿ, ಯಾಕಂದರೆ ಹಸ್ಬೆಂಡಿಗೆ ಟೈಮ್ ಆಗೋಗಿತ್ತು ಇದೆಲ್ಲ ಮಾಡೋಷ್ಟರಲ್ಲಿ. ಅದಾಗೋಷ್ಟರಲ್ಲಿ ಅವರು ಬ್ರೇಕ್ಫಾಸ್ಟ್ ಮುಗಿಯೋಷ್ಟರಲ್ಲಿ ಗೀ ರೈಸು ಸಹ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಒಬ್ಬಟ್ಟನ್ನ ಮಾಡ್ತಿದ್ದೀನಿ. ಒಂದು ಮೂ ಎರಡು ಒಬ್ಬಟ್ಟಾದರೆ ಸಾಕು, ಬೆಳಗ್ಗೆನೇ ತಿನ್ನೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಒಂದೆರಡು ಒಬ್ಬಟ್ಟು ತಟ್ಬಿಡ್ತು ಅಂದರೆ ಆರಾಮ್ಸೆ ಒಬ್ಬಟ್ಟು ಕಾಳುಗೊಜ್ಜನ್ನ ತಿಂತಿರ್ತಾರೆ.
ಅವ್ರು ತಿನ್ನೋ ಅಷ್ಟರಲ್ಲಿ ಗೀ ರೈಸು ಸಹ ರೆಡಿ ಆಗಿಬಿಡುತ್ತೆ. ಆಲ್ರೆಡಿ ಕುದೀತಿದೆಯಲ್ವ, ಇನ್ನೇನು ಫೈ ಒನ್ ಟೂ ಮಿನಿಟ್ಸ್ಗೆಲ್ಲ ವಿಷಲ್ ಬಂದುಬಿಡುತ್ತೆ. ಅಷ್ಟೊತ್ತಿಗೆ ಒಬ್ಬಟ್ಟು ತೊಟ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಒಬ್ಬಟ್ಟನ್ನು ಸಹ ತೊಟ್ಕೊತಿದ್ದೀನಿ. ಈ ಸೈಡು ಗೀ ರೈಸು ಸಹ ರೆಡಿ ಆಗ್ತಿದೆ. ಈ ಹಬ್ಬ ಏನಾದರೂ ಅಡುಗೆ ಮಾಡಬೇಕಾದ್ರೆ, ಅದರಲ್ಲೂ ಹಬ್ಬಗಳಲ್ಲಿ ಏನಾದರೂ ಅಡುಗೆ ಮಾಡಬೇಕು ಅಂದರೆ ಸ್ವಲ್ಪ ಟೈಮ್ ಆಗಿಬಿಡುತ್ತೆ. ಅಂದರೆ ಇವಾಗ ಹಸ್ಬೆಂಡ್ ಆಫೀಸ್ಗೆ ಇರೋದ್ರಿಂದ ಅವ್ರ ಟೈಮಿಗೆ ಕರೆಕ್ಟಾಗಿ ಹೋಗಬೇಕಲ್ವ, ಹಾಗಾಗಿ ಇಲ್ಲ ಅಂದರೆ ಅವರೂ ಅವ್ರಿಗೆ ಲೇಟ್ ಆಗಿಬಿಡುತ್ತಲ್ಲ ಅಂದ್ಬಿಟ್ಟು ಇವಾಗ ಫಟ ಫಟ ಅಂತ ಮಾಡ್ತಿದ್ದೀನಿ. ಇನ್ನು ಏನು ಕೆಲಸನೂ ಸಹ ಮಾಡಿಲ್ಲ. ಕಿಚನ್ ಒಂದು ಕ್ಲೀನ್ ಮಾಡಿದ್ದೆ ನೈಟೇ, ಹಾಗಾಗಿ ಇವಾಗ ಇವತ್ತು ಬೆಳಗ್ಗೆ ಡೈರೆಕ್ಟ್ ಅಡುಗೆಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಾನು ಮನೆ ಕೆಲಸನ ಮುಗಿಸ್ಕೋಬೇಕು. ಕಸ ಗುಡಿಸೋದು, ನೆಲ ಒರೆಸೋದು, ಹಾಗೆ ದೇವ್ರ ಪೂಜೆನೂ ಸಹ ಮಾಡಬೇಕಿತ್ತು. ಫಸ್ಟ್ ಅಡುಗೆ ಮುಗಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಅಡುಗೆನ ಒಬ್ಬಟ್ಟನ್ನ ತಟ್ಕೊತಿದ್ದೀನಿ. ಅಡುಗೆ ಎಲ್ಲ ಮಾಡ್ತು ಅಂದರೆ ಇನ್ನೇನು ಸಂಜೆಗೂ ಸಹ ಇದೇ ಆಗಿಬಿಡುತ್ತೆ, ಅದಕ್ಕೋಸ್ಕರ ಇವಾಗ ಹಂಚು ಸಹ ಕಾಯಿತು. ಅಷ್ಟೊತ್ತಿಗೆ ಒಬ್ಬಟ್ಟು ಸಹ ತಟ್ಕೊಂಡಿದ್ದಾಯಿತು. ಕಾಯಿ ಒಬ್ಬಟ್ಟು ಏನಂದರೆ ಎಷ್ಟು ತೆಳು ಬೇಕಂದರೆ ಅಷ್ಟು ತೆಳು ಸಹ ತಟ್ಕೋಬೋದು. ಆದರೆ ಬೇಳೆ ಒಬ್ಬಟ್ಟು ಅಷ್ಟು ತೆಳು ಬರಲ್ಲ, ಯಾಕಂದರೆ ಅದು ಬೇಳೆ ಅಲ್ವಾ. ಹಾಗಾಗಿ ಇದು ಎಷ್ಟು ತ ತೆಳ್ಳಗೆ ಬೇಕಾದರೂ ಅಷ್ಟು ತೆಳ್ಳಗೆ ತಟ್ಕೋಬೋದು. ಬೆಳಗಿನ ಬ್ರೇಕ್ಫಾಸ್ಟ್ ಫಸ್ಟು ನನ್ನ ಹಸ್ಬೆಂಡಿಗೆ ಹಾಕ್ಕೊಟ್ಟೆ, ಯಾಕಂದರೆ ಅವ್ರಿಗೆ ಆಫೀಸಿಗೆ ಟೈಮ್ ಆಯಿತು ಅಂತ ಹೇಳಿದ್ನಲ್ಲ, ಹಾಗಾಗಿ. ತಿರ್ಗಾ ನನಗೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಕೆಲಸಗಳೇ ಆಗೋಗಿತ್ತು. ಮನೆ ಕೆಲಸ ಕಸ ಗುಡಿಸಿ ನೆಲ ಒರೆಸಿ ದೇವ್ರ ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ ಟೈಮ್ ಆಗೋಯಿತು. ಹಾಗೆ ನನ್ನ ಮಗ ಬೇರೆ ಇದ್ನಲ್ಲ, ಅವನ ಜೊತೆ ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡಿದ್ದಾಯಿತು. ಇವಾಗ ತಿರ್ಗಾ ಸಂಜೆ ಪಟಾಕಿ ಹೊಡಿತಿದ್ದಾನೆ. ಇವಾಗ ಸ್ವಲ್ಪ ನಿನ್ನೆ ಸ್ವಲ್ಪ ಹೆದ್ರ್ಕೊತಿದ್ದೆ, ಇವತ್ತೇನು ಅಷ್ಟು ಹೆದ್ರ್ಕೊತಿರಲಿಲ್ಲ. ಇದು ಚಕ್ರ ಎಷ್ಟು ಸಲ ಹಚ್ಚಿದ್ರೂ ಹತ್ಕೊತಾನೆ ಇರಲಿಲ್ಲ. ಮೋಸ್ಟ್ಲಿ ಮಳೆ ಎಲ್ಲ ಬರ್ತಿತ್ತಲ್ಲ, ಹಾಗಾಗಿ ಮೆತ್ತಾಗಿತ್ತು ಅನಿಸುತ್ತೆ. ಆಮೇಲೆ ತಿರ್ಗಾ ಅವನ ಹತ್ರ ಹಚ್ಚಿಸೋಕೆ ಹೋಗಲಿಲ್ಲ ಚಕ್ರ. ಆಮೇಲೆ ಫ್ಲವರ್ ಪಾಟ್ ಹಚ್ಚಪ್ಪ ನೀನು, ಯಾಕೋ ಇದು ಸರಿ ಬರ್ತಿಲ್ಲ ಅಂತ ಹೇಳ್ಬಿಟ್ಟು ಫ್ಲವರ್ ಪಾಟ್ನ ಅಂಟಿಸಿದ್ವಿ.
ಏ ಇಲ್ಲ.
ಅವ್ನು ಬಂದು ಬಂದು ಅಂಟಿಸ್ತಾನೆ ಇದ್ದಾನೆ, ಬಟ್ ಅದು ಅಂಟ್ತಾ ಇಲ್ಲ.
ಏ, ಬೇಡ ಬಿಡು.
ಹಾಗಾಗಿ ಅದು ಬೇಡ ಅಂತ ಹೇಳ್ಬಿಟ್ಟು ಸೈಡ್ಗೆ ಎತ್ತಿಸಿದ್ವಿ.
ಚಿನ್ನಿ,
ನನ್ನ ಹಸ್ಬೆಂಡು ಸಹ ಟ್ರೈ ಮಾಡ್ತಿದ್ದಾರೆ ಅದನ್ನು ಹತ್ತಿಸೋಕ್ಕೆ, ಬಟ್ ಅದು ಹತ್ತುತ್ತಿಲ್ಲ. ಆಮೇಲೆ ಸುಮ್ಮನೆ ಏನಾದರೂ ಡಮ್ ಗಿಮ್ ಅಂತು ಅಂದರೆ ಆಮೇಲೆ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಟ್ರೈ ಮಾಡ್ತಿದ್ದಾರೆ. ಅದು ಒಂಚೂರು ಹತ್ಕೊತಿದ್ದೆ, ತಿರ್ಗಾ ಆಫ್ ಆಗ್ತಿದೆ.
ಇದು ಫ್ಲವರ್ ಪಾಟ ತರ್ಬೇಕಿತ್ತು ಇದು.
ಆಫ್ ಆಗಿದೆಯಲ್ಲ ಅಂತ ಬಿಟ್ಟು ಅಂದರೆ ತಿರ್ಗಾ ಹತ್ಕೊತಿದ್ದೆ, ಆ ರೀತಿ ಆಗ್ತಿತ್ತು. ಆಮೇಲೆ ನನ್ನ ಮಗನ ಸಮಾಧಾನ ಆಗಲಿ ಅಂತ ಹೇಳ್ಬಿಟ್ಟು ಫ್ಲವರ್ ಪಾಟ್ ಓಡ್ಕೊಂಡ ಅವನು. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣಿಸ್ತಾ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching. Bye.